B.Y. Vijayendra BJP ರಾಜ್ಯಾಧ್ಯಕ್ಷ ಆದ್ರೆ ಹೊಸ ಪಕ್ಷ ಆರಂಭಿಸೋದು ಸೂರ್ಯನಷ್ಟೇ ಸತ್ಯ. ಬಿಜೆಪಿ ಹೈಕಮಾಂಡ್ ಬಿವೈ ವಿಜಯೇಂದ್ರನನ್ನ ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರೆ ನಾವು ಹೊಸ ಪಕ್ಷ ಆರಂಭಿಸೋದು ಸೂರ್ಯನಷ್ಟೇ ಸತ್ಯ ಅಂತ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬಿಜೆಪಿಯಲ್ಲಿ ಭಾರಿ ಒಗ್ಗಟ್ಟಿತ್ತು, ಆದ್ರೆ ಈಗ ಇಲ್ಲ. ಇನ್ನ ಬಿವೈ ವಿಜಯೇಂದ್ರನನ್ನ ಅಧ್ಯಕ್ಷನಾಗಿ ಮುಂದುವರಿಸಿದ್ರೆ ಇರುವ ಒಗ್ಗಟ್ಟು ಹೊಡೆದು ಹೋಗುತ್ತೆ. ಸದ್ಯ ಬಿವೈ ರಾಘವೇಂದ್ರ ಅವರನ್ನ ಬಿಟ್ಟು ಯಾವ ಲೋಕಸಭಾ ಸದಸ್ಯರು ವಿಜಯೇಂದ್ರ ಅವರನ್ನ ಮುಂದುವರಿಸಲು ಬೆಂಬಲ ಕೊಟ್ಟಿಲ್ಲ ಎಂದರು. ಕರ್ನಾಟಕದಲ್ಲಿ ಅಪ್ಪ ಮಕ್ಕಳದ್ದು ಅಂದ್ರೆ ಯಡಿಯೂರಪ್ಪ, ಬಿವೈ ವಿಜಯೇಂದ್ರ ಏನೂ ಇಲ್ಲ ಅಂತ ಬಿಜೆಪಿ ಹೈಕಮಾಂಡ್ಗೆ ಗೊತ್ತಾಗಿದೆ. ಹೀಗಾಗಿ ಎಲ್ಲಾ ರಾಜ್ಯದ ಅಧ್ಯಕ್ಷರ ಘೋಷಣೆ ಮಾಡಿದ್ರು ಕರ್ನಾಟಕದ್ದು ಘೋಷಣೆ ಮಾಡಿಲ್ಲ. ವಿಜಯೇಂದ್ರನಿಗೆ ಅಷ್ಟೆಲ್ಲ ಜನಪ್ರಿಯತೆ ಇದ್ರೆ, ಭಾರಿ ಸಂಘಟನೆ ಮಾಡಿದ್ರೆ ಇಷ್ಟೊತ್ತಿಗೆ ರಾಜ್ಯಾಧ್ಯಕ್ಷನಾಗಿ ಘೋಷಣೆ ಮಾಡಬೇಕಾಗಿತ್ತು. ಆದ್ರೆ ಅವರ ವೈಫಲ್ಯಗಳು ಹೈಕಮಾಂಡ್ಗೆ ಗೊತ್ತಾಗಿವೆ. ರೋಗಿಯು ಐಸಿಯುನಲ್ಲಿ ಕೊನೆಯ ಹಂತದಲ್ಲಿ ಇದ್ದಾಗ ಡಾಕ್ಟರ್ ಹೇಳುವ ರೀತಿಯಾಗಿ ನಮಗೆ ವಿಶ್ವಾಸ ಇದೆ ಅಂತ ವಿಜಯೇಂದ್ರ ಹೇಳ್ತಾ ಓಡಾಡ್ತಾ ಇದ್ದಾರೆ ಅಷ್ಟೇ ಅಂತ ವಾಗ್ದಾಳಿ ನಡೆಸಿದ್ರು. ನಾವು ಎರಡೂ ಹಾದಿಯನ್ನ ಮತ್ತು ದ್ವಾರಗಳನ್ನ ಓಪನ್ ಇಟ್ಟಿದ್ದೇವೆ. ವಿಜೇಂದ್ರನನ್ನ ಬಿಜೆಪಿ ಕರ್ನಾಟಕದ ರಾಜ್ಯಾಧ್ಯಕ್ಷನಾಗಿ ಹೈಕಮಾಂಡ್ ಆಯ್ಕೆ ಮಾಡಿದ್ರೆ ನಮ್ಮ ಹೊಸ ಪಕ್ಷ ಆರಂಭ ನಿಶ್ಚಿತ. ಮುಂದಿನ ವಿಧಾನಸಭಾ ಚುನಾವಣೆಗೆ ನಮ್ಮ ಅಭ್ಯರ್ಥಿ ಹಾಕೋದು ನಿಶ್ಚಿತ. ಮುಂದಿನ ಸರ್ಕಾರ ನಮ್ಮದು ಬರೋದು ಸೂರ್ಯನಷ್ಟೇ ಸತ್ಯ. ನಮ್ಮ ಹೊಸ ಪಕ್ಷವು ಲೋಕಸಭೆಯಲ್ಲಿ ಮೋದಿ ಅವರಿಗೆ ಬೆಂಬಲ ನೀಡುತ್ತೆ. ರಾಜ್ಯದಲ್ಲಿ ಹೋರಾಟ ಮಾಡ್ತೇವೆ ಅಂತ ಯತ್ನಾಳ್ ಹೇಳಿದ್ದಾರೆ. ಯಶವಂತಪುರ ವಿಧಾನಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯನ್ನ ಬಿಎಸ್ ಯಡಿಯೂರಪ್ಪ ಘೋಷಣೆ ಮಾಡಿದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಯತ್ನಾಳ್ ಅವರು, ಜೆಡಿಎಸ್ ಬಿಜೆಪಿ ನಡುವಿನ ಹೊಡಕಿಗೆ ಕಾರಣ ಆಗುತ್ತೆ. ಎಸ್.ಟಿ. ಸೋಮಶೇಖರ್ ಅವರು ಯಡಿಯೂರಪ್ಪ ಆಪ್ತ, ಆತನಿಗೆ ಅನುಕೂಲ ಆಗ್ಲಿ ಅಂತ ಈಗಲೇ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ. ಇದು ಬಿಜೆಪಿ ಜೆಡಿಎಸ್ ನಡುವಿನ ಭಿನ್ನ ಮತಕ್ಕೆ ಕಾರಣ ಆಗುತ್ತೆ. ರಾಜ್ಯ ಬಿಜೆಪಿ ಬಗ್ಗೆ ಯಾವುದೇ ಅಧಿಕಾರ ಇಲ್ಲದ ಬಿಎಸ್ ಯಡಿಯೂರಪ್ಪ ಮಾತನಾಡ್ತಾರೆ, ನಿರ್ಧಾರ ತೆಗೆದುಕೊಳ್ತಾರೆ. ಆದಷ್ಟು ಬೇಗ ಜೆಡಿಎಸ್ ಜೊತೆ ಜಗಳ ಆರಂಭ ಆಗಲಿದೆ ಅಂತ ಯತ್ನಾಳ್ ಅವರು ಹೇಳಿದ್ದಾರೆ.